ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿಯೇ ಶರಣಮಯ್ಯಪ್ಪ, ಎಂಗಳ ಗುರುನಾಥನೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಸ್ವಾಮಿ ಶರಣಂ. ಶಬರಿಮಲೆಯ ಆ ಒಂದು ಸುದೀರ್ಘ ಅವಧಿಯ ಸನ್ನಿಧಾನಕ್ಕೆ ಆ ತೆರೆದಂಥ ಐದನೇ ದಿನ ಎಂದು ಅಂದರೆ, ಸನ್ನಿಧಾನ ತೆರೆದು ಆರು ದಿನ ಆಗಿದೆ. ಆದರೆ ಮಂಡಲ ಪೂಜೆಯ ಐದನೇ ದಿನ ಎಂದು ಆ ಭಗವಂತನ ಸನ್ನಿಧಾನಕ್ಕೆ ತೆರಳುವ ಯಾತ್ರಿಕರು ಕಡ್ಡಾಯವಾಗಿ ತಮ್ಮ ಯಾತ್ರೆಯಲ್ಲಿ ಗುರುಸ್ವಾಮಿಗಳನ್ನು ಕರೆದುಕೊಂಡು ಹೋಗಬೇಕು. ಖಂಡಿತ ಸತ್ಯಸ್ವಾಮಿ, ಅದರಲ್ಲಿ ಎರಡು ಮಾತಿಲ್ಲ. ಆ ಗುರುಸ್ವಾಮಿಗಳಿಗೆ ನಾವು ಏನು ಗೌರವ ಕೊಡ್ತೀವಿ, ಏನು ಒಂದು ಆ ಗುರು ಭಕ್ತಿಯೆಲ್ಲ ತೋರ್ತೀವಿ, ಅದರಲ್ಲೂ ಯಾವುದೂ ತಪ್ಪಿಲ್ಲ. ಆದರೆ ಶಬರಿಮಲೆ ಯಾತ್ರೆಯಲ್ಲಿ ಆ ಒಂದು ಯಾತ್ರೆ ಪ್ರಾರಂಭದಿಂದ ನಾವು ಅಂತ್ಯವನ್ನು ಮಾಡಲಿಕ್ಕೂ ಕೂಡ ಆ ಒಂದು ನಮ್ಮ ಆ ಒಂದು ಯಾತ್ರಾ ಸಮಯದಲ್ಲಿ ಗುರುಸ್ವಾಮಿಗಳ ಪಾತ್ರದಷ್ಟೇ ಒಂದು ಮಹತ್ವದ ಪಾತ್ರವನ್ನು ವಹಿಸುವವರು ಆ ನಮ್ಮನ್ನು ಬಹಳ ಸುರಕ್ಷಿತವಾಗಿ ಶಬರಿಮಲೆಯನ್ನು ತೋರಿಸಿ ನಮ್ಮ ಮನೆಯವರೆಗೂ ಕರ್ಕೊಂಡು ಬರುವಂತಹ ಆ ಚಾಲಕ ವೃತ್ತಿಯನ್ನು ಮಾಡುವಂತಹ ಆ ಸ್ವಾಮಿಗಳು. ಆ ಸ್ವಾಮಿಗಳನ್ನು ನಾವು ಏನು ಹೇಳ್ತೀವಿ, ಸ್ವಾಮಿ ಬಾಟ ಕೊಡ್ತೀವಿ, ಅವ್ರು ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಅವ್ರು ಬಾಟ ಕೊಡ್ತಾರೆ, ಅವ್ರಿಗೂ ಅದು ಒಂದು ಭಗವಂತ ಅವ್ರ ವೃತ್ತಿ. ಆದರೆ ಆ ಒಂದು ವೃತ್ತಿಯ ಸಮಯದಲ್ಲಿ ನಾವು ಅವರನ್ನು ಯಾರೂ ಕೂಡ ಹೀಯಾಳಿಸಿ ಮಾತಾಡಲ್ಲ. ಕೆಲ ಸ್ವಾಮಿಗಳು ಯಾರಾದರೂ ಅಂತ ಭಾವನೆಯಲ್ಲಿ ಇದ್ದು, ಸ್ವಾಮಿ ನಾವು ದುಡ್ಡು ಕೊಡ್ತೀವಿ, ದುಡ್ಡು ಬಿಸಾಕ್ತೀವಿ ಅಂತ ನಾನು ಈ ಮಾತು ಹೇಳಬಾರ್ದು ಮಾಲೆ ಹಾಕ್ಕೊಂಡು ಅಂಥವ್ರಿದ್ರೆ ದಯವಿಟ್ಟು ಬದಲಾಗಿ. ಯಾಕೆ ಅಂದರೆ ಶಬರಿಮಲೆ ಯಾತ್ರೆ ಅವರು ವರ್ಷ ಪೂರ್ತಿ ಬೇರೆ ಬೇರೆ ಬಾಡಿಗೆಗಳಿಗೆ ಹೋದರೂ ಕೂಡ ಶಬರಿಮಲೆ ಆ ಒಂದು ನವೆಂಬರ್ ಡಿಸೆಂಬರ್ ಜನವರಿ ಬಂತು ಅಂದರೆ ನಾವು ವ್ರತಧಾರಿಗಳು ಎಷ್ಟು ಸಂತೋಷ ಪಡ್ತೀವೋ ಅದರಷ್ಟೇ ಸಂತೋಷ ಅವರು ಪಡ್ತಾರೆ. ಆ ಭಗವಂತನ ಮೇಲೆ ಅಷ್ಟು ನಮ್ಮ ಬಾಸ್ ಅಂತಾರೆ. ಈಗ ಶಬರಿಮಲೆ ಯಾತ್ರೆ ಮಾಡ್ಕೊಂಡು ಬಂದಿರೋಂಥ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಸ್ವಾಮಿ ಶರಣ ಸ್ವಾಮಿ, ನಿಮ್ಮ ಹೆಸರು?
ಸ್ವಾಮಿ ಶರಣಪ್ಪ. ರವಿ ಶನಿ.
ಶಬರಿಮಲೆಗೆ ಹೋಗಿ ಯಾವಾಗ ಹೋದ್ರಿ, ಯಾವಾಗ ಬಂದ್ರಿ?
ಸ್ವಾಮಿ, ನಂದು ಸೆಪ್ಟೆಂಬರಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬಂದು, ಇವಾಗ ಒಂದು ರೌಂಡ್ ಹೋಗ್ಬಿಟ್ಟು ಇವಾಗ ಗಾಡಿ ಹೋಗಿ ಬಂದೈತೆ.
ಹ್ಞೂ
ಇವಾಗ ಮತ್ತೆ ಇಪ್ಪತ್ತಾರು
ನಮ್ಮ ಅಂಗಡಿಯಲ್ಲಿ ಆ ಒಂದು ಬರ್ತ್ಡೇ ಡೆಕೋರೇಷನ್ ಐಟಮ್ಸ್ ಇದೆ, ಕೇಸರಿ ಧ್ವಜಗಳಿದೆ, ಕನ್ನಡ ಫ್ಲಾಗ್ಗಳಿದೆ, ಎಲ್ಲ ಹುಡ್ಕೊಂಬಂದ್ರಿ. ಈ ಒಂದು ಮಂಡಲ ಕಾಲ ಪ್ರಾರಂಭ ಆದ ತಕ್ಷಣ ಆ ಸ್ವಾಮಿಗಳು ಆ ಹೂವು ಏನು ಮಾಡ್ತಾರೋ ಅಲಂಕಾರ, ನೀವು ನಿಮ್ಮ ಒಂದು ಲಕ್ಷ್ಮಿ ಧನಲಕ್ಷ್ಮಿ ಏನು
ಸ್ವಾಮಿ, ನಮಗೆ ಅನ್ನ ಕೊಡ್ತಾ ಇರೋದು ಗಾಡಿ ಸ್ವಾಮಿ. ಅದನ್ನೇ ನಾವು ಆರಾಧ್ಯ ದೇವ ಅಂತ ಅಯ್ಯಪ್ಪನ ನಂಬಿದ್ದೀವಿ. ಅದರಿಂದ ನಾವು ಮೊದಲನೇ ಬಾರಿಗೆ ಏನೈತೆ ಗಾಡಿ ಅಲಂಕಾರ ಅಲಂಕಾರ ಪ್ರಿಯನೇ ಶರಣಮಯ್ಯಪ್ಪ, ಅಯ್ಯಪ್ಪಂಗೆನೇ ಐತೆ ಇದು ಅಲಂಕಾರ ಪ್ರಿಯನೇ ಅಂತ. ಅದರಿಂದ ನಾವು ಗಾಡಿಗೆ ಅಲಂಕಾರ ಮಾಡ್ಕೊಂಡಿರ್ತೀವಿ.
ನಮ್ಮ ಹತ್ರ ಅವತ್ತು ಅಷ್ಟು ಐಟಮ್ ಎಲ್ಲ ತೊಗೊಂಡೋದ್ರಿ, ಅಲಂಕಾರ ಮಾಡಿದ್ರಿ. ಅದಕ್ಕೆ ಆ ಸ್ವಾಮಿಗಳು ಯಾರ ಮೊದಲು ಬಾಡಿಗೆ ಕೊಟ್ಟಿರ್ತಾರ, ಅವರು ದುಡ್ಡು ಕೊಡ್ತಾರ ಇಲ್ಲ ನಿಮ್ಮ?
ಇಲ್ಲ ಸ್ವಾಮಿ, ನಾವೇನೆ ನಾವೇ ಕೈಯಿಂದ ಬಂಡವಾಳ ಹಾಕಿ ಅಲಂಕಾರ ಮಾಡ್ಕೊಂಡು ಹೋಗ್ತೀವಿ.
ಈಗ ಶಬರಿಮಲೆ ಯಾತ್ರೆ ಸೆಪ್ಟೆಂಬರಲ್ಲಿ ಹೋಗಿ ಡಿಸೆಂಬರಲ್ಲಿ ಬಂದಿದ್ದೀರಾ. ಆ ಸ್ವಾಮೀಜಿಗಳ ವರ್ತನೆ ನಿಮ್ಮ ಜೊತೆ ಹೇಗಿರುತ್ತೆ? ಕೆಲವರು, ಎಲ್ಲರದಲ್ಲ.
ಇಲ್ಲ ಸ್ವಾಮಿ, ನಮ್ಮ ಜೊತೆ ಯಾರು ಅಂತ ಕೆಟ್ಟ ಭಾವನೆ ಯಾರೂ ಇಲ್ಲ. ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿ. ಬೇರೆ ಬಾರ್ಗೆಗಳು ಒಂದೊಂದು ಥರ, ಈ ಅಯ್ಯಪ್ಪನ ಬಾರ್ಗೆ ಮಾತ್ರ ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಕರ್ಕೊಂಡು ಬರ್ತಾರೆ.
ಅಂದರೆ ನನಗೆ ಅವತ್ತು ಬಂದಾಗ ಒಂದು ಮಾತು ಹೇಳಿದ್ರು, ಸ್ವಾಮಿ ಕೆಲವೊಮ್ಮೆ ಸ್ವಾಮೀಜಿಗಳು ರೇಗಾಡ್ಬಿಡ್ತಾರೆ ಅಲ್ಲಂದು.
ಅದು ಅವರು
ಅವ್ರು ರೇಗಾಡಿದಾಗ ನೀವೇನು ಮಾಡ್ತೀರಾ?
ಅವಾಗ ನಾವು ಏನು ಮಾಡೋಕ್ಕಾಗಲ್ಲ ಸ್ವಾಮಿ, ನಾವೇ ಸೈಲೆಂಟ್ ಆಗ್ಬೇಕು ಅವಾಗ. ಅವಾಗ ಅವರು ಸೈಲೆಂಟ್ ಆಯ್ತಾರೆ. ನಾವು ಈಗ ಅವ್ರು ಮಾತಾಡ್ತವ್ರೆ ಅಂತ ನಾವು ಏನಾರ ಮಾತಾಡೋಕೆ ಹೋದೆ ಅದು ಬರ್ತಾ ಬರ್ತಾ ರೈಸ್ ಆಯ್ತಾ ಇರ್ತಾರೆ. ಅವ್ರು ಏನಾರ ಮಾತಾಡಿದ್ರೆ ನಾವು ಸೈಲೆಂಟ್ ಆಗ್ಬೇಕು, ಅವಾಗ ಅವರು ಸೈಲೆಂಟ್ ಆಗ್ತಾರೆ.
ಎಲ್ಲಿಂದ ಬಾಡಿಗೆ ಹೋಗಿದ್ರಿ ನೀವು?
ನಾವು ಬೆಂಗಳೂರಿಂದ ಸ್ವಾಮಿ.
ಈಗ ನಾಳೆ ನಿಮ್ಮ ಹೆಸರು ಸ್ವಾಮಿ?
ಶೇಖರ್ ಸ್ವಾಮಿ.
ನಾಳೆ ಭಗವಂತನ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀರಾ.
ಹೌದು ಹೌದು ಸ್ವಾಮಿ.
ಸನ್ನಿಧಾನಕ್ಕೆ ಹೋಗೋ ಭಗವಂತನ ಒಂದು ಆ ವಾಹನಕ್ಕೆ ಅವರ ಒಂದು ಏನು ಅನ್ನ ನೀಡೋದಕ್ಕೆ ನೋಡಿ, ಇದು ಕೇಸರಿ ಧ್ವಜ ನಮ್ಮ ಅಂಗಡಿಲೇ ತೊಗೊಂಡಿದ್ದಾರೆ ಆಂಜನೇಯನ ಜೊತೆ.
ಹ್ಞೂ
ಮತ್ತು ಆ ಒಂದು ಧ್ವಜದ ಜೊತೆಗೆ ಅಲ್ಲಿ ಹೂವುಗಳೆಲ್ಲ ಅವ್ರ ಹಾರ ಎಲ್ಲ ಹಾಕ್ತಾರೆ ಸ್ವಾಮೀಜಿಗಳು. ಈ ರೀತಿ ಎಲ್ಲ ಒಂದು ಎಲ್ಲ ಒಂದು ನಮ್ಮ ಒಂದು ನಮ್ಮ ಮನೆಯ ಒಂದು ಶುಭ ಸಮಾರಂಭ ಆಗ್ತಾ ಇದೆ. ನಮ್ಮ ಮನೆಯ ಭಗವಂತ.
ಬೇಕಾದ್ರೆ ಅದಕ್ಕೆಲ್ಲ ಬೇಕಾದ್ರೆ ಆಗಿ ಹೋಗಿ ಬರ್ತೀವಿ. ನಮ್ಗೆ ಅದೇ ಸಂತೋಷ ಸ್ವಾಮಿ.
ಹ್ಞೂ
ಇನ್ನು ಮಿಕ್ಕಿದ್ದು ಬೇಕಾದ್ರೆ ಅದು ಬಂಡವಾಳ ಬೇಕಾದ್ರೆ ಅದನ್ನ ಆಮೇಲೆ ಇದು ಮಾಡ್ಬೋದು.
ಈಗ ನಿಮ್ಮ ಖರ್ಚು ವೆಚ್ಚಗಳೆಲ್ಲ ಏನು ನೀಗಿಸಿ ನಿಮ್ಗೆ ಏನು ಲಾಭ ಬರುತ್ತೆ ಅದನ್ನೆಲ್ಲ ಭಗವಂತನಿಗೆ ಮೊದಲನೇದು ಅರ್ಪಣೆ ಮಾಡಿ.
ಬೇಕಾದ್ರೆ ಮಾಡ್ಬಿಡೋಣ.
ಹ್ಞೂ
ಇವಾಗ ಫಸ್ಟು ಹೋದ ವರ್ಷ ಎಲ್ಲ ಮಾಡ್ಕೊಂಡು ಹೋದ್ವು. ಈ ವರ್ಷ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಬಾಡಿಗೆ ಎಲ್ಲ ಕಮ್ಮಿ ಆಗಿದೆ, ಲೋನ್ ಕಟ್ಟಬೇಕು, ಇನ್ನೂ ಏನೇನೋ ಇದಿದೆ, ಅದರಿಂದ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ. ಹೋದ ವರ್ಷ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದೆ. ಹ್ಞೂ ಕೊಡಂಬಳ್ಳಿ ಸರ್.
ನಾಳೆ ಎಲ್ಲಿಂದ ಬಾಡಿಗೆ ನಿಮಗೆ? ಎಷ್ಟು ಸ್ವಾಮಿಗಳು?
ಹನ್ನೆರಡು ಜನ ಇದ್ದಾರೆ.
ಕರೆಕ್ಟಾಗಿ ಹನ್ನೆರಡು ಜನನೇ ಆಗ್ತೀರಾ ಇಲ್ಲ ಯಾರಾದ್ರು ಸ್ವಾಮಿಗಳು ಸ್ವಾಮಿ ನಾವು ಚಿಕ್ಕ ಮಕ್ಕಳಿದ್ದಾರೆ ಡಿಸೇಬಲ್ ಹದಿನೈದು ಹಾಂ
ಇಲ್ಲ ಸ್ವಾಮಿ, ಮಣಿಕಂಠ ಸ್ವಾಮಿ ಬಂದರೆ ನನ್ನ ಯಾರಿಗೂ ಬೇಡ ಅನ್ನಲ್ಲ ಸ್ವಾಮಿ, ಕರ್ಕೊಂಡು ಹೋಗ್ತೀನಿ ಸ್ವಾಮಿ.
ಅಲ್ಲ ಈಗ ಹಾಕ್ತೀರಾ, ಅಲ್ಲಿ ಏನಾದರೂ ಟೋಲ್ಗಳಲ್ಲಿ ಅಥವಾ ಪರ್ಮಿಟ್ ತೊಗೊಂಡಿಲ್ಲ ಇಷ್ಟು ಜನ ಇದ್ದಾರೆ ಅಂತ ನಿಮ್ಮ ಮೇಲೆ ಏನಾದರೂ ಒಂದು ಕ್ರಮ ತಗೊಳ್ಳೋ ಸಾಧ್ಯತೆ ಇದೆಯಾ?
ಹ್ಞೂ ಇಲ್ಲ ಸ್ವಾಮಿ, ಈ ಟೈಮಲ್ಲಿ ಸ್ವಾಮಿ ಪೊಲೀಸ್ನವರು ನಿಜವಾಗ್ಲೂ ಕೇರಳದವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ ಸ್ವಾಮಿ.
ಅದ್ರ ಹ್ಞೂ
ನಮ್ಮ ಗಾಡಿಗಳು ಮಾತ್ರ ಒಂದು ಏನಾದ್ರು ಪಂಚರ್ ಆಗಿರ್ಬೋದು, ಇಲ್ಲಾಂದ್ರೆ ಏನು ಕೆಟ್ಟು ನಿಂತಿರ್ಬೋದು, ಇಲ್ಲ ಏನೇ ಆಗಲಿ ಬಂದು ಸಿಕ್ ಎಲ್ಲ ಎಲ್ಲ ಪೊಲೀಸ್ನವರು ಹೆಲ್ಪ್ ಮಾಡ್ತಾರೆ ಕೇರಳದಲ್ಲಿ.
ನಿಮಗೆ ವರ್ಷ ಪೂರ್ತಿ ಬಾಡಿಗೆಗಳಿರುತ್ತೆ ಸ್ವಾಮಿ ಅಲ್ವಾ?
ಹ್ಞೂ ಹ್ಞೂ
ಹೌದು.
ಯಾಕೆ ಶಬರಿಮಲೆ ಅಂದರೆ ಯಾಕೆ ನಿಮಗೆ ಅಷ್ಟೊಂದು
ಖುಷಿ ಸ್ವಾಮಿ, ಒಂದು ಗೊತ್ತಿಲ್ಲ ಅಯ್ಯಪ್ಪ.
ಏನೋ ಒಂಥರ ಖುಷಿ ಸ್ವಾಮಿ ಅಯ್ಯಪ್ಪ
ಹಾಂ, ಅಯ್ಯಪ್ಪನ ಹೆಸರು ಎತ್ಕೊಂಡು ನಾವು ಬರ್ತಾಯಿದ್ದೀವಿ ಸ್ವಾಮಿ, ಹಿಂಗೆ ಗಾಡಿ ಓಡಿಸ್ಕೊಂಡು.
ಹೋಗ್ಬೇಕು ಸ್ವಾಮಿ. ಎಲ್ಲ ಡ್ರೈವರ್ ವೃತ್ತಿಯಲ್ಲಿ ಇರೋರೆಲ್ಲ ಅಯ್ಯಪ್ಪನಿಂದ ಬರ್ತಾರೆ ಸರ್.
ಹ್ಞೂ ಇವಾಗ ಬಂದಿದೆ ಸ್ವಾಮಿ, ಏಳು ದಿನ ಟ್ರಿಪ್ ಬಂದಿದೆ. ಎಲ್ಲಿ ಧರ್ಮಸ್ಥಳ ಒಂದು ಗೋಕರ್ಣ ಆ ಕಡೆ ಕಡೆ ಬಂದಿದೆ. ಬಟ್ ಅದು ತಗೊಂಡಿಲ್ಲ, ನಾವು ಅಯ್ಯಪ್ಪಂಗೆ ಹೋಗ್ಬೇಕು ಅಂತ ತಗೊಂಡಿಲ್ಲ. ಅದು
ಸ್ವಾಮಿ. ನವೆಂಬರ್, ಡಿಸೆಂಬರ್, ಜನವರಿ ಆದಷ್ಟು ಜಾಸ್ತಿ ಅಯ್ಯಪ್ಪನಿಗೆ.
ಅಯ್ಯಪ್ಪಂಗೆ ಎಷ್ಟು ಇದು ಮಾಡ್ತೀವೋ ಅಷ್ಟು ಮಾಡ್ತೀವಿ ಸ್ವಾಮಿ.
ಈಗ ಕೆಲವೊಂದು ಪ್ರಶ್ನೆ ಸ್ವಾಮಿಗಳಲ್ಲಿ ಮೂಡ್ಬೋದು, ಸ್ವಾಮಿ ಈಗ ಅಯ್ಯಪ್ಪನಲ್ಲಿ ದುಡ್ಡು ಜಾಸ್ತಿ ಮಾಡ್ಬಿಡ್ತಾರೆ, ಜಾಸ್ತಿ ತೊಗೊಂಡ್ಬಿಡ್ತಾರೆ,
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಸ್ವಾಮಿ.
ಇಲ್ಲ ಸ್ವಾಮಿ, ಏನಿಲ್ಲ ಸ್ವಾಮಿ.
ಅದಕ್ಕೆ ಅಯ್ಯಪ್ಪನ ಬಾಡಿ. ಹ್ಞೂ
ಸ್ವಾಮಿ ಮಾಮೂಲಿ ಬಾಡಿಗೆ ಬಂದೆ ಹದಿನೇಳು ಹದಿನೆಂಟು ರೂಪಾಯಿ ಹೋಯ್ತೆ ಸ್ವಾಮಿ. ಈ ಬಾಡಿಗೆ ಕುಂತ್ಕೊಂಡು ಮಾತಾಡ್ರೆ ಹದಿನೈದು ಹದಿನಾರು ಕೆಲ ಹೋಯ್ತಾ ಇದೆ ಸ್ವಾಮಿ. ಹದಿನೈದು ರೂಪಾಯಿಗೂ ಹೋಯ್ತಾ ಇದೆ ಸ್ವಾಮಿ.
ಇದನ್ನು ಕೇಳಬಾರ್ದು, ನಾನಾದರೂ ಒಂದು ಸಾರಿ ಹೋಗಿ ಬಂದರೆ ಎಷ್ಟು ಉಳಿಬೋದು?
ಸ್ವಾಮಿ ಅದು ಖರ್ಚು ಮೇಲೆ ಹೋಯ್ತವೆ. ಗಾಡಿ ಏನು ಡೀಸೆಲ್ ಕುಡಿತದೆ.
ಇರಲಿ ಬಿಡಿ, ಅದು ನಿಮ್ಮ ಶ್ರಮ. ಮತ್ತು ಇನ್ನೂ ಒಂದು ಬಹುಮುಖ್ಯ ಕೇಳಲೇಬೇಕಾದ ಪ್ರಶ್ನೆ, ಸ್ವಾಮಿಗಳು ಪಾಪ ಸ್ವಾಮಿ ಡೈರೆಕ್ಟಾಗಿ ಶಬರಿಮಲೆ ಹೊಡೆದು ಬಿಡಿ ಅಂತಾರೆ.
ಹ್ಞೂ
ಒಂದು ಆರುನೂರೈವತ್ತು ಕಿಲೋಮೀಟ್ರ್ ನೀವು ರಾಮನಗರದಿಂದ ನಾವು ಹೇಳ್ತೀವಿ, ಹಾಂ ಆರುನೂರೈವತ್ತು ಕಿಲೋಮೀಟ್ರ್ ಆಸುಪಾಸು ಇರುತ್ತೆ.
ಆರುನೂರ ನಲ್ವತ್ತು ಕಿಲೋಮೀಟ್ರ್ ಸ್ವಾಮಿ ಇಲ್ಲಿಂದ ಆರುನೂರ ಐವತ್ತು. ಹ್ಞೂ
ಕಣ್ಣಿಗೆ ನಿದ್ದೆ ಇಲ್ಲದೆ ಹೊಡಿಬೇಕು ಅಂದರೆ ನಿಮಗೆ ತ್ರಾಸ ಆಗಲ್ವಾ?
ಇಲ್ಲ ಸ್ವಾಮಿ, ನಾನು ನಮ್ಗೆ ಆಗಲ್ಲ ಸ್ವಾಮಿ.
ಆಯ್ತದೆ ಸ್ವಾಮಿ, ಆಯ್ತದೆ ಸ್ವಾಮಿನ ಸ್ವಾಮಿ ನೆನ್ಸ್ಕೋಬೇಕು, ಇದು ಮಾಡ್ಕೊಂಡು ಹೋಯ್ತಾ ಇರೋದು ಸ್ವಾಮಿ.
ಸ್ಟಾ ಸ್ವಾಮಿನ ಇದು ಮಾಡಿಕೊಂಡು ಹೋಯ್ತಾ ಇರ್ತೀವಿ ಸ್ವಾಮಿ.
ಗುರುವಾಯೂರಲ್ಲಿ ಸ್ವಲ್ಪ ರೆಸ್ಟ್ ಸಿಗ್ತದೆ, ಅವ್ರು ಹೋಗಿ ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ ಒಂದೆರಡು ಅವರ್ ದರ್ಶನ ಸಿಗ್ತದೆ.
ಒಂದು ಎರಡು ಅವರ್ ಸಿಗ್ತದೆ ಸ್ವಾಮಿ.
ಎರಿಮಲೆಯಲ್ಲಿ ದರ್ಶನ ಸಿಗ್ತದೆ, ಇದು ರೆಸ್ಟು. ಅದು ಬಿಟ್ಟರೆ ನೀಲ್ಕಲ್ಲಲ್ಲಿ ಫುಲ್ ರೆಸ್ಟ್ ಸಿಗ್ತದೆ. ಸ್ವಾಮಿಗಳು ಹೋಗಿ ದರ್ಶನ ಮುಗಿಸ್ಕೊಂಡು ಬರೋವರೆಗೂ ರೆಸ್ಟ್ ಅಲ್ಲಿ. ಅದರಿಂದ ಏನಿಲ್ಲ
ನಾವು ಸ್ನಾನ ಮಾಡ್ಕೊಂಡು ಸ್ವಾಮಿ, ಪಡಿ ಗಿಡಿ ಮಾ ಇರ್ತದೆ, ಪಡಿ ಮಾಡ್ಕೊಂಡು ಮಲ್ಕೊಬಿಟ್ರೆ ತಿರ್ಗಾ ಅವ್ರು ಬರೋಸಕ್ಕೆ ಒಳ್ಳೆ ನಿದ್ದೆ ಆಗಿರ್ತದೆ. ಆ ಕಡೆಯಿಂದ ಬರ್ಬೋದು ಸ್ವಾಮಿ.
ಮತ್ತು ಕೆಲವೊಂದು ಯಾತ್ರಿಕರು ಅವರೇ ಅಡುಗೆ ಮಾಡಲಿಕ್ಕೆಲ್ಲ ಹೋಗ್ತಾರೆ.
ಹೌದು,
ಮತ್ತು ನಾನು ಕೇಳ್ಪಟ್ಟಂಗೆ ಕೆಲವು ಸ್ವಾಮಿಗಳು ಯಾರು ನೀಲಕಲ್ಲಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಹೊರಟಿರ್ತಾರೆ, ಅವ್ರ ಯಾತ್ರೆ ಬರೋಷ್ಟರಲ್ಲೇ ಡ್ರೈವರ್ ಸ್ವಾಮಿಗಳೇ ಅವ್ರಿಗೆಲ್ಲ ಸ್ವಾಮಿಗಳಿಗೆ ಅಡುಗೆ ಮಾಡಿ ಬಡದಂಥ ಸ್ವಾಮಿಗಳು ಇದ್ದಾರೆ.
ಆಯ್ತು ಸ್ವಾಮಿ, ನಾವೇ ಮಾಡಿದ್ದೀವಿ.
ಇದೆ ಇದೆ ಸ್ವಾಮಿ.
ಮಾಡಿದ್ದೀರಾ
ಹಾಂ, ನಾನಾ ಮಾಡ್ಕೊಂಡ್ಬಂದು ರೆಡಿ ಮಾಡಿ.
ಸ್ವಾಮಿ ಶರಣ. ಇದು ನಮ್ಮ V S S media YouTube ಚಾನಲಲ್ಲಿ ಮತ್ತು ಮಣಿಕಂಠನ ಮಹಿಮೆ ಪೇಜ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಒಂದು ಸುದೀರ್ಘ ಅವಧಿಯಲ್ಲಿ ನಾವು ಇವ್ರನ್ನ ಯಾವತ್ತೂ ಗೌರವಿಸ್ತೀವಿ, ಯಾವತ್ತೂ ನಾವು ಅವ್ರನ್ನ ನಾವು ಎರಡು ಮಾತಾಡೋಂಗಿಲ್ಲ. ಎಲ್ಲ ಸ್ವಾಮಿಗಳು ಅದೇ ರೀತಿಯಲ್ಲಿ ಮಾತಾಡಬೇಕು ಅಂತ ಪ್ರಪ್ರಥಮವಾಗಿ ಮಾತಾಡ್ತಿರುವಂತಹ ಆ ಗಣೇಶ ಸುಬ್ರಹ್ಮಣ್ಯ ಹೇಗೆ ಆ ಸ್ವಾಮಿ ಅಯ್ಯಪ್ಪನಿಗೋ ಆ ರೀತಿ ಇವರು ಸಹೋದರರೇ. ನಮ್ಮ ಸ್ವಾಮಿ ಅಯ್ಯಪ್ಪನ ಆ ಒಂದು ಸ್ವಾಮಿಗಳಿಗೆ ಎಲ್ಲರ ಎಲ್ಲರಿಗೂ ಸಹೋದರರಾಗಿ ಇವರು ಆ ಶಬರಿಮಲೆ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇಂಥವ್ರಿಗೆ ನಾವು ಸ್ವಾಮಿ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ ಕಾಲಿಗೆ ಬೀಳಬೇಕು. ನಾನು ಈಗ ಮಾಲೆ ಹಾಕಿರೋದ್ರಿಂದ ಅವ್ರು ಬಿಡಿಸ್ಕೊಳ್ಳಲ್ಲ, ಯಾಕೆಂದರೆ ಅದ್ರಲ್ಲಿ ತಪ್ಪು ಇಲ್ಲ, ಆದ್ರಿಂದ ಅವ್ರು ಬಿಡಿಸ್ಕೊಳ್ಳಲ್ಲ ಅನ್ನೋದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಸ್ವಾಮಿ.
ಇಲ್ಲ ಇಲ್ಲ ಇಲ್ಲ, ನಾವು ಬೀಳ್ಬೇಕು ಸ್ವಾಮಿ.
ನಿಮಗೆ ಭಗವಂತ ಎಲ್ಲರಿಗೂ ಕೂಡ ಇವರ ಒಂದು ಶ್ರಮ ಶ್ರಮತೆಯಿಂದ ಹೇಗಿದೆ ಅನ್ನೋದನ್ನು ನೀವು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಯಾರೊಬ್ಬರು ಕೂಡ ಆ ಹಣದ ವಿಚಾರವನ್ನು ಇವರಲ್ಲಿ ಮಾತಾಡಬೇಡಿ. ಅಂದರೆ ನೀವೇನು ಕೊಡ್ತೀರಾ ಅದನ್ನು ಕೊಡಿ ಸ್ವಾಮಿ, ನಾವು ದುಡ್ಡು ಕೊಟ್ಟಿದ್ದೀವಿ, ನೀವು ಮಾಡಿದಿರ ಕೆಲಸನ ಯಾರೂ ಮಾತಾಡೋದಕ್ಕೆ ಹೋಗಬೇಡಿ ಅನ್ನೋದು ನನ್ನ ಕಳಕಳಿಯ ಮನವಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಪೇಜ್ಗಾಗಿ ಆ ಶಬರಿಮಲೆಯ ಯಾತ್ರಾ ಸಂದರ್ಭದಲ್ಲಿರಬಹುದು ಮತ್ತು ನಿಮಗೆ ಯಾವುದೇ ಒಂದು ಸಂದರ್ಭದಲ್ಲಿ ನಿಮ್ಮನ್ನು ಒಂದು ಸೇಫಾಗಿ ಸೇಫಾಗಿ ಕರ್ಕೊಂಬರುವಂಥ ಈ ಚಾಲಕರ ಬಗ್ಗೆ ಅತಿ ಹೆಚ್ಚಾಗಿ ಗೌರವದಿಂದ ಇರಿ. ಸ್ವಾಮಿ ಶರಣಂ. ಈ ಒಂದು ವಿಡಿಯೋ ಎಲ್ಲ ವಿಭಾಗದ ಕರ್ನಾಟಕದಲ್ಲೆಲ್ಲ ಎಲ್ಲ ಭಾಗದಲ್ಲಿರುವಂತಹ ಚಾಲಕರ ಪಾದಗಳಿಗೆ ಸಮರ್ಪಣೆ. ಸ್ವಾಮಿ ಶರಣಂ.